ನಮ್ಮ ನಿಲುವು ಇದ್ರಲ್ಲಿ ಬಹಳ ಸ್ಪಷ್ಟವಾಗಿದೆ ಏನು ಅವರು ಆ ಪ್ರಿನ್ಸೆಸ್ ರೋಡನ್ನು ಪುನರ್ ನಿರ್ಮಾಣ ನಾಮಕರಣ ಮಾಡೋಕ್ಕೆ ಮುಂದುವರಿತಾ ಇದ್ದಾರೆ ಅದನ್ನ ನಾವು ಖಂಡಿಸಿದೆ ಕಾರಣ ಅಂದ್ರೆ ಅದು ಮಹಾರಾಜ್ ತಂಗಿಯ ಹೆಸರು ಅಲ್ಲಿ ಅವರ ನೆನಪಿನಲ್ಲಿ ಆ ರೋಡನ್ನು ನಾಮಕರಣ ಮಾಡಿದ್ದಾರೆ ಅಲ್ಲೇ ಟಿ ಬಿ ಸ್ಯಾನಿಟೋರಿಯಂ ಅನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ ಯಾಕೆಂದ್ರೆ ಅವರ ತಂಗಿ ಪ್ರಿನ್ಸೆಸ್ ಕೃಷ್ಣಾಜಮಣ್ಣಿಯವರು ಟಿ ಬಿಗೆ ಬಲಿಯಾಗ್ತಾರೆ ಅದಕ್ಕಾಗಿ ಅವರು ಮತ್ತು ಮೂರು ಮಗಳನ್ನೂ ಸಹ ಬಿಗೆ ಬಲಿಯಾಗ್ತಾರೆ ಆ ನೆನಪಿನಲ್ಲಿ ಮತ್ತು ಆ ಟಿ ಬಿ ಸ್ಯಾನಿಟೋರಿಯಂ ಏನು ಕೊಡುಗು ಕೊಡುಗೆ ಇದೆ ಆ ನಿಟ್ಟಿನಲ್ಲಿ ಅದರ ರಸ್ತೆಯನ್ನು ಪ್ರಿನ್ಸೆಸ್ ರೋಡ್ ಅಂತ ನಾಮಕರಣ ಮಾಡಿದ್ದಾರೆ ಅದ್ರ ಜೊತೆಗೆ ಅಲ್ಲಿರುವಂಥದ್ದೆಲ್ಲ ಆರೋಗ್ಯ ಸಮಸ್ಯೆನೂ ಕೂಡ ಅದು ಆ ಟಿ ಬಿ ಸ್ಯಾನಿಟೋರಿಯಂ ಜಾಗದಲ್ಲೇ ನಿರ್ಮಾಣ ಆಗಿದೆ ಸೊ ಮೂಲ ಕೊಡುಗೆ ಮಹಾರಾಜು ಆಗಿರೋ ಕಾರಣಕ್ಕಾಗಿ ಅವರ ನೆನಪಿನಲ್ಲಿ ಪ್ರಿನ್ಸೆಸ್ ರೋಡ್ ಅನ್ನು ನಾಮಕರಣ ಮಾಡೋದಕ್ಕಾಗಿ ಅದನ್ನ ಪ್ರಿನ್ಸೆಸ್ ರೋಡ್ ಆಗೇ ಇರಲಿ ಅಂತ ನಾವು ಅಲ್ಲಿ ಏನು ಎಮ್ ಸಿ ಸಿ ಅಲ್ಲಿರುವಂಥದ್ದು ಅಥಾರಿಟಿಗಳಿಗೆ ನಾವು ಒತ್ತಾಯಿಸಿದಿವಿ ನಂತರವೂ ಸಹ ಏನು ದಾಖಲೆಗಳು ಬೇಕಾಗಿದೆ ಅದನ್ನೂ ಸಹ ನಾವು ಒತ್ತಾಯಿಸಿದ್ವಿ ಈ ಎಲ್ಲ ಏನು ಬೆಳವಣಿಗೆಗಳು ಏನಾಚೆ ಬಂದಿದ್ದಾವೆ ಬೆಳೆ ಏರಿಕೆ ಇರ್ಬೋದು ಅನೇಕ ಹಗರಣಗಳು ಏನು ಆಚೆ ಬಂದಿದ್ದಾವೆ ಎಲ್ಲ ಸಹ ಒಂದು ಕಪ್ಚುಕಿ ಹಾಕಿದೆ ಸರ್ಕಾರಕ್ಕೆ ಅದು ಭಾಳ ಸ್ಪಷ್ಟವಾಗಿದೆ ಅದರ ಜೊತೆಗೆ ನಮಗೆ ಅನೇಕ ಏನು ಸರ್ಕಾರಿ ನೌಕರಿ ನಮ್ಮ ನಮ್ಮ ಏನು ವರ್ಕರ್ಸ್ ಇದ್ದಾರೆ ಶಾಲೆಯನ್ನು ಇದ್ದಾರೆ ಅವ್ರಿಗೂ ಸಂಬಳ ಏನೂ ಸಿಗ್ತಾ ಇಲ್ಲ ಇದೆಲ್ಲನೂ ಕೂಡ ಒಂದು ರೀತಿ ಸರ್ಕಾರಕ್ಕೆ ಕಪ್ಚುಕಿ ಆಗ್ತಾ ಇದೆ ಅವರು ಆದಷ್ಟು ವಿಧವಾಗಿ ಇದು ಪರಿಹಾರ ಮಾಡಬೇಕು ಮತ್ತು ಏನು ದುರುಪಯೋಗ ಆಗ್ತಾ ಇದೆ ಇದೆ ಅದನ್ನು ಪರಿಹಾರ ಮಾಡಲಿಕ್ಕೆ ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷದ ಸ್ಥಾನದಲ್ಲಿ ನಾವು ಅವರಿಗೆ ಒತ್ತಾಯಿಸ್ತಾ ಇದ್ದೀವಿ ನನ್ನ ನಂತರ ಜನರ ಪರವಾಗಿಯೂ ಸಹ ನಾವು ಹೋರಾಟವನ್ನು ಮಾಡ್ತೇವೆ